ಗೌರಕ್ಕ, ಗೌರಕ್ಕ, ನೀ ಬೆನ್ ಜಲ್ಜಕ್ಕ, ಬಾ ಜಲ್ಜಕ್ಕ, ಕೂಡ್ ಬಾ. ಅವು ಕರಿತೀನಂತ, ಅವಲ್ಲಿ ಬಾಂಡೆ ತೊಯ್ಲಾಗತ್ತಾಳ ಆಗಿರ್ಬೇಕು, ಅವಾಗೆ ತೊಯ್ಲಾಗತ್ತಳು. ಕರಿತೀನಂತ, ಬಾ ಕೂಡ್ ಬಾ. ಇಲ್ಲಿ ತಗೋ, ಮತ್ತ ಕೆಲಸ ಇದ್ದಿರ್ಬೇಕು ಆಕಿಗೆ, ಮತ್ತೆ ಅಲ್ಲಿ ಮಾತಾಡ್ಕೋತ ಕೂಡ್ತಾಳ. ಮತ್ತ ನಾ ಸಂಜಿಗೆ ಬರ್ತೀನಿ ತಗೋ, ಸಂಜೆ ಕಡೆಗೆ ಬರ್ತೀನಿ. ಹೇಳು ಅವು ಹಿಂಗ ಜಲ್ಜಕ್ ಬಂದಿಳು ಅಂತ ಹೇಳು. ಇಲ್ಲಕ್ಕ, ಅವಾಗೆ ಬಾಂಡೆ ತೊಯ್ಲಾಗತ್ತಿಳು ಆಗಿರ್ಬೇಕು, ಈಗ ಬರ್ತಾಳ, ಕೂಡ್ ಬರ್ರಿ. ಆಗೈತೆಲ್ಲ ಕೆಲಸ, ಏನಿಲ್ಲ, ಒಂದ್ ನಾಲ್ಕು ಬಾಂಡೆ ಇದ್ದೀವ, ಅದೀಟೆ ತೊಳ್ಕೊಂಡ್ ಬರ್ತೀನಂತ ಹೋಗ್ಯಾಳ. ಆಗ ಬರ್ರಿ, ಕೂಡ್ ಬರ್ರಿ. ಮತ್ತೆಲ್ಲಿ ಸಂಜೆಗೆ ಬರ್ತೀರಿ, ಮತ್ತಿನ್ನ ಸಂಜೆಗೆ ಏನ ಕೆಲಸ ಅದು ಇರ್ತದ, ಈಗ ಏನ ಖಾಲಿ ಇರ್ತಾಳ, ಕೂಡ್ ಬರ್ರಿ. ನನಗೂ ಎಷ್ಟು ದಿನ ಆಯಿತು ಬ್ಯಾಸರ ಹೊಂಟಿತ್ತು, ನೀವು ಬಂದು ಚಲೋ ಆಯ್ತು. ಬಾ ಅಕ್ಕ, ಕೂಡ್ ಬಾ, ಇಲ್ಲೇ ಕೂಡ್ ಬಾ. ಹ್ಞೂ ಆಯ್ತು ತಗೋ, ನಂದು ಕೆಲಸ ಎಲ್ಲ ಆಗಿತ್ತಾ, ನನಗೂ ಬ್ಯಾಸರ ಹೊಂಟಿತ್ತು. ಅದಕ್ಕೆ ಅಕ್ಕಿ ಏನವ ಮನೆ ಬಿಟ್ಟು ಹೊರಗೆ ಬರಲ್ಲ ಹೋಗ್ಯಾಳ ಈಗ ನಿಮ್ಮವ್ವ. ಮೊಮ್ಮಕ್ಕಳು ಒಂದು ಬಂದಾರಲ್ಲ, ಅದಕ್ಕೆ ಅವ್ರ ಸಂಗಾಟೆ ಆಡ್ಕೋತ ಮಾಡ್ಕೋತಿರ್ತಾಳ. ಅದಕ್ಕೆ ಹೊಟ್ಟೆ ನಮ್ಮ ಮನೆಗೆ ಹಣಿಕೆ ಹಾಕುವಲ್ಲಳು. ಅದಕ್ಕೆ ಮತ್ತೆ ನಾನಾರ ಹೋಗಮ್ಮಿ ಮಾತಾಡ್ಸಮ್ಮಿ ಅಂತೇಳಿ ಬಂದ. ಆಯ್ತು ತಗೋ ಬಾ, ಮತ್ತೆ ಕೂಡಮ್ಮ ಮಾತಾಡಂಬ. ನಿನ್ನ ಸಂಗಟನು ಮಾತಾಡ್ಲಾರ್ದು ಭಾಳ ವರ್ಷ ಆಯ್ತವ. ಬಾ ಕೂಡು. ಎಲ್ಲಿ ಪ್ರಮೀಳ, ಮಕ್ಕಳೇ ಕಾಣಲ್ಲ ಹೋಗ್ಯಾವಲ್ಲ? ಏನ ಹೊರಗೆ ಆಟ ಆಡಕ್ ಹೋಗ್ಯಾವ ಏನು? ಲಕ್ಕ, ನಾ ಏನು ಅವ್ರಿಗೆ ಇಲ್ಲಿ ಹೊರಗದ ಆಡ್ಲಕ್ ಬಿಡಲ್ಲ, ಅವರು ಹೊಲಕ್ಕೆ ಹೋಗ್ಯಾರ ಅಪ್ಪನ ಸಂಗಟ. ಹೊಲ ನೋಡ್ತೇವೆ ಹೊಲ ನೋಡ್ತೇವೆ ತಾತನ ಸಂಗಟ ಹೋಗಿ ನಾವು ನೋಡೇ ಇಲ್ಲ ಮಮ್ಮಿ, ನೋಡೇ ಇಲ್ಲ ಮಮ್ಮಿ ಅಂಥೇಳಿ ಅಲ್ಲತ್ತೀವಿ. ಎರಡು ದಿನ ಆಯಿತು, ಅದಕ್ಕೆ ಮತ್ತೆ ನಾನೇ ಕಳಿಸಿದ್ದಿಲ್ಲ. ಮತ್ತು ಒಂದಳು ಇರ್ಲಿ ಬಿಡು ಹೋಗಿ ಬರಲಿ, ಮತ್ತು ಅಲ್ಲಿರೋ ಪ್ಯಾಟಿ ಮೇಲೆ ಎಲ್ಲಿ ನೋಡ್ಲಕ್ಕಾಯ್ತದ, ನೋಡಿ ಬರಲಿ ತಗೋ ಅಂತ ಹೇಳಂದು ಕಳಿಸ್ಬಿಟ್ಟವಳು ನೋಡು. ಅದಕ್ಕೆ ಮನೆ ಶಾಂತದ, ಇದ್ದಿಲ್ಲ ಅಂದ್ರೆ ಹಚ್ಚಿ ಬಿಡ್ತಿರು ಒಂದು ಅಳತಿ, ತಲಿ ತಲಿ ಬ್ಯಾಸರ ಬ್ಯಾಸರ ಮಾಡಿಡ್ತೀರಿ ನೋಡು. ಹೋಗಿ ಬರ್ಲಿ ತಗೋ, ಅಲ್ಲಿ ಅಲ್ಲಿ ಮತ್ತೆ ಪ್ಯಾಟಿ ಮೇಲೆ ಹೊಲ ಅದು ನೋಡ್ಲಕ್ ಸಿಗ್ತಾವ. ಅಯ್ಯ ಎಲ್ಲಿ ನೋಡ್ಬೇಕು ಅವ್ರ ಹೊಲ ಅದು ಅಲ್ಲಿ ಪ್ಯಾಟಿ ಮೇಲೆ ನೋಡಿ ಬರ್ತಾವ ತಗೋ, ಪಾಪ ಅವಕ್ಕೂ ನೋಡ್ಬೇಕು ಅನ್ಸತಿ, ನೋಡಿ ಬರ್ತಾವ ತಗೋ. ಇರ್ಲಿ, ಊಟ ಅದು ಆಗೈತೇನು ನಿಂದು? ಹ್ಞೂ ಅಕ್ಕ, ಇನ್ನೀಗ ಊಟ ಮಾಡ್ದೆವು ನಾನು ಅವ್ವ. ಮಕ್ಕಳೆಲ್ಲ ಅಲ್ಲೇ ಅಪ್ಪನ ಸಂಗಟೆ ಊಟ ಅದು ಮಾಡಿ ಹೊಲಕ್ಕೆ ಹೋಗ್ಬಿಟ್ಟಾರ. ನಾನು ಅವ್ವ ಊಟ ಮಾಡ್ದೆವು, ಮತ್ತು ಒಂದೆರಡು ಭಾಂಡೆ ಇದ್ದೀವಲ್ಲ ತೊಳ್ಕೊಂಡು ಬರ್ತೀನವ ಅಂತ ಹೇಳಂದು ಹೋದಳವ್ವ. ಅದಕ್ಕೆ ನನಗೂ ಬ್ಯಾಸರ ಹೊಂಟಿತ್ತವ ಕುಂತಿ, ಇಲ್ಲೇನು ಯಾರೂ ಗೊತ್ತಿಲ್ಲ ಏನಿಲ್ಲ, ಅದಕ್ಕೆ ಎಲ್ಲಿ ಹೋಗಿ ಮಾತಾಡ್ಕೋತ ಕೂಡ್ಲಿ, ಅದಕ್ಕೆ ಸುಮ್ ಕೂತಿದ್ ನೋಡ್ ನಾನು ಒಬ್ಬ ಆಕಿ ಅದು ಫೋನ್ ನೋಡ್ಕೋತ. ಪ್ರಮೀಳಾ, ನಮ್ಮ ಮನೆಗೆ ಬರಬೇಕು ಬೇಡ, ಬಂದು ಇಷ್ಟು ದಿನ ಆಯಿತು, ಒಂದು ದಿನ ಬಂದಿಲ್ಲವ ನೀ. ನಾನೇ ಎಷ್ಟು ಸರಿ ಅನ್ಕೊಲಾಗತ್ತಿದ, ಅಲ್ಲ ಬಂದಾಳ ಮಕ್ಕಳಿಗೆ ತೊಗೊಂಡು ನಮ್ಮ ಮನೆಗೆ ಬರಬೇಕಿಲ್ಲ ಏನು, ನಾ ಏನು ಕುನ ಇಲ್ಲ ಗೊತ್ತಿಲ್ಲ. ಆ ಇಲ್ಲಿದ್ದಾಗ ಅಕ್ಕ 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 ಅನ್ಕೋತಾ ಯಾವಾಗ ನೋಡಿದ್ರು ನಮ್ಮ ಮನೆಗೆ ಇರ್ತಿಳು, ಈಗ ನೋಡು ಪ್ಯಾಟಿಗೆ ಹೋಗಿ ಬಂದಳಕ್ಕೆಲ್ಲ ಮರ್ತಾಳ ನೋಡಿಕಿ ಪ್ರಮೀಳಾ ಅನ್ಕೋತ ಕುಂತಿದ್ದ ನಾನು. ಮತ್ತು ಹಂಗೂ ಮನ್ಸು ಕೇಳಿಲ್ಲ, ನಾನೇ ಬಂದ ಕಡೆಗೆ, ನೀ ಅಂತೂ ಬರಲೇ ಇಲ್ಲವ. ಬರಬೇಕು ಬೇಡ ಮನೆಗೆ? ಇಲ್ಲಕ್ಕ ಬರ್ಬೇಕಂದ, ಮತ್ತು ಇರಲಿ, ಎಲ್ಲಿ ನೀನೇ ಬರ್ತಾ ಇರ್ತೀಯಲ್ಲ ಅವಾಗವಾಗ, ಅದಕ್ಕೆ ಮತ್ತು ಅಕ್ಕನೇ ಬರ್ತಾಳೆ ಬಿಡು ಅಂಥೇಳಿ ನಾನು ಸುಮ್ ಕೂತ ನೋಡು. ಹಂಗೇನಿಲ್ಲಕ್ಕ, ಬರಬಾರ್ದಂತೇನಿಲ್ಲ, ಬರ್ತಿದ್ದನ ಇನ್ನು ಒಂದು ಎರಡು ದಿನ ಬಿಟ್ಟರೆ ಬರ್ತಿದ್ದ ನಾ ಕಡೆಗೆ, ಅಕ್ಕ ಯಾಕೋ ಬರಲ್ಲ ಹೋಗ್ಯಾಳ ಅಂತೇಳಿ ಬರ್ತಿದ್ದ, ಹಂಗೇನಿಲ್ಲಕ್ಕ. ಹ್ಯಾಂಗ ಅನಿಸ್ತದವ ನಿನಗ ಇಷ್ಟು ವರ್ಷ ಪ್ಯಾಟಿ ಮೇಲೆ ಉಳಿದು ಬಂದಿದಿ, ಅದು ಜೀವನ ಚಂದ, ಇನ್ನು ನಮ್ಮ ಹಳ್ಳಿ ಜೀವನ ಚಂದ, ಹ್ಯಾಂಗ ಅನಿಸ್ತದ? ಇಲ್ಲೇ ಹುಟ್ಟು ಬೆಳೆದಿದ್ ಬಿಡು, ಹಂಗೇನಿಲ್ಲ. ಅಂದ್ರೆ ಈಗ ಇಷ್ಟು ವರ್ಷದಿಂದ ಅಲ್ಲೇ ಇದ್ದಲ್ಲ, ಅದಕ್ಕೆ ಮತ್ತೆ ನಿನಗೆ ಅದೇ ಚಂದ ಅನಿಸ್ತದ, ಇದು ನಮ್ದು ಹಳ್ಳಿ ಜೀವನ ಚಂದ ಅನಿಸ್ತದ ಅಂತ ಕೇಳಕತ್ತೀನಿ, ಮತ್ತೇನಿಲ್ಲ. ಇಲ್ಲಕ್ಕ, ನಮ್ಮ ಹಳ್ಳಿ ಏನೇನು ಭಾಳ ಶಾಂತಿ, ಒಂದು ರೀತಿ ನೆಮ್ಮದಿ ಇರ್ತದ ನೋಡಿ ಇಲ್ಲಿ. ಮನುಷ್ಯಾಗ ಟೆನ್ಷನ್ ಅನ್ನೋದು ಇರಲ್ಲಕ್ಕ ಇಲ್ಲಿ. ಅಲ್ಲಿ ಪ್ಯಾಟಿ ಮೇಲೆ ಹೆಂಗತ್ತದ, ಬರೀ ಓಡ್ತಾನೆ ಇರ್ಬೇಕು ಮನುಷ್ಯ. ಬೆಳಗಾಗತ್ಲೇ ಕೆಲಸದ ಮೇಲೆ ಓಡ್ತಾ ಇರ್ಬೇಕು ನೋಡು. ಟೈಮ್ ಹೋಗಿದೆ ಗೊತ್ತಾಗಲ್ಲ, ಒಂದು ಯಾರಿಗೆ ಮಾತಾಡೋಕ್ಕೆ ಟೈಮ್ ಇರಲ್ಲ, ಏನಿರಲ್ಲ. ಮನೇನ ಮನೆಗೆ ಮನೆಗೆ ನನಗೆ ನನ್ನ ಗಂಡಗೆ ಮಾತಾಡ್ಲಿಕ್ಕೆ ಟೈಮ್ ಇರಲ್ಲ ಗೊತ್ತೇನು. ಒಂದು ಮಕ್ಕಳ ಸಂಗಟ ಮಾತಾಡೋಕ್ಕಾಗಲ್ಲ, ಒಂದೇನಿಲ್ಲ. ಬರೀ ದುಡಿಬೇಕು ದುಡಿಬೇಕು ದುಡಿಬೇಕು. ವಾರದಾಗ ಒಂದು ಸರಿ ರಜೆ ಇರ್ತದ, ಅದನ್ನು ಟೈಮ್ ಮನೆಯಿಂದೆಲ್ಲ ಕೆಲಸಗಳು ಮಾಡಾಟಿಗೆನೆ ಮುಗಿದು ಹೋಗ್ತದ. ಭಾಳ ಕಷ್ಟ ಅದಕ್ಕ. ಇದೇ ಜೀವನ ಚಂದವ ನನಗಂತೂ. ಇದೇನಂದಿ ಖರೆ ಅಂದೆ ನೋಡಿ. ಇದು ನಮ್ದು ಹಳ್ಳ್ಯಾಗ ನೀ ಒಂದು ವಾರ ಒಂದು ತಿಂಗಳಪ್ಪ ತುಳಿದಂತಂದ್ರೆ ಹತ್ತು ವರ್ಷ ನೀ ಪ್ಯಾಟ್ಯಾಗ ಇದ್ದಿದ್ದು ನೆಮ್ಮದಿ ನಿನಗೆ ಹಳ್ಳ್ಯಾಗ ಒಂದು ತಿಂಗಳಾಗೆ ಸಿಕ್ಕಿಬಿಡ್ತದ. ಅಷ್ಟು ಮನ್ಸಿಗೆ ಶಾಂತಿ ನೆಮ್ಮದಿ ಸಿಗ್ತದ ನೋಡಿ ನಮ್ಮ ಊರಾಗ. ಇಲ್ಲಿ ಅಕ್ಕ ತಂಗಿಗಳ್ಗತ್ಲೆ ಇರ್ತೇವೆ ನಾವು ಆಜು ಬಾಜುದವರು. ಟೆನ್ಷನ್ ಇರಲ್ಲ ಇಲ್ಲಿ. ಏನಾರ ಒಂದು ಕಷ್ಟ ಬಂದರ, ಏನಾರ ಒಂದು ಏನೇ ಅಲ್ಲಿ ತೊಂದರೆಗಳ ಆಪತ್ತ ಅಲ್ಲಿ ಏನೇ ಅಲ್ಲಿ ಇಲ್ಲಿ ಒಬ್ರಿಗೊಬ್ಬರು ಆಗ್ಬಿಡ್ತಾರೆ. ಅಲ್ಲಿ ಅಲ್ಲಿ ಏವ ತಾಯಿ ಬಾಜುನೇ ಇರ್ತೇವೆ, ಮನೆ ಬಾಜುನೇ ಇರ್ತೇವೆ, ಖರೆ ನಮ್ಮ ಮನೆಗೆ ಏನು ಆಲತ್ತದ ಅನ್ನೋದು ಗೊತ್ತಾಗಲ್ಲ. ಹೊಡ್ಕೊಂಡು ಬಡ್ಕೊಂಡು ಯಾರ ಸತ್ತರು ಅಂತಂದ್ರೂ ಗೊತ್ತಾಗಲ್ಲ ನೋಡು. ಹಂಗದಾರ ಏವ ತಾಯಿ ಅಲ್ಲಿ. ನಂಬಲ್ನು ಇವರು ಫೋನ್ನಾಗ ತೋರಿಸ್ತಿರ್ತಾರೆ ನನ್ನ ಗಂಡ, ನೋಡಿಗ ಇಲ್ಲಿ ಯಾವ ದೊಡ್ಡ ದೊಡ್ಡ ಊರಾಗೆಲ್ಲ ಹೆಂಗೆ ಹೆಂಗೆ ಅಲಾಗತ್ತಾವ, ಏನೇನು ಅಲಾಗತ್ತಾವ ನೋಡಿಲ್ಲಿ ಅಂತ ತೋರಿಸ್ತಿರ್ತಾರ. ಭಾಳ ಕಷ್ಟ ಬಿಡೇವ ತಾಯಿ. ಅಲ್ಲಿ ಬರೀ ರೊಕ್ಕ ಒಂದು ದುಡಿತೇವೆ ಅನ್ನೋದು ಒಂದೇ ಅದ ನೋಡು, ಜೀವಕ್ಕೆ ನೆಮ್ಮದಿ ಅಂತೂ ಇರಲ್ಲ ಗೊತ್ತೇನು. ಯವ್ವ ತಾಯಿ ಬ್ಯಾಡೇ ಬ್ಯಾಡೇವ ಪ್ಯಾಟಿ ಜೀವನ. ಇಲ್ಲಿ ನಮ್ಮ ಹಳ್ಳಿದಾಗೇನು ಫ್ರೆಶ್ ಗಾಳಿ, ಗಿಡ ಮರಗೋದು ಗಾಳಿ ಅದು ಬರ್ತಿರ್ತದ. ಆಯ್ತು ಹೊಲಕ್ಕೆ ಅದು ಹೋಗೋದು ಮಾಡೋದು, ಇಲ್ಲಿಂದು ಜೀವನನೇ ಬೇರೆ ಪ್ರಮೀಳ. ಅಲ್ಲಿ ನೋಡು ಬೆಳಗಾದ್ರೆ ಸಾಕು ಬರೀ ಗಾಡಿ ಮೋಟಾರ್ಗಳು ಹೊಗಿ ಕುಡ್ದು ಕುಡ್ದು ಬದುಕಬೇಕು ಮನುಷ್ಯ. ಏನದ ಹಂಗಂದೆ ಮನುಷ್ಯಾಗ ಜಡ ಆಪತ್ಗಳು ಅಂತ ಹಾಡೇ ಬರ್ತಿರ್ತಾವ. ದಿನ ಒಂದಿವ ಏನಾರ ಒಂದು ಸುದ್ದಿ ಬೀಳ್ತಾ ಇರ್ತದೆ ಇವ ತಾಯಿ ದೊಡ್ಡ ದೊಡ್ಡ ಸಿಟ್ಯಾಗ. ಯವ್ವ ಬ್ಯಾಡೇವ, ಕೆ ನೆನೆಸ್ಕೊಂಡ್ರೆ ಜೀವ ಅಂಜಿಗೆ ಬರ್ತದ ನೋಡಿ ನನಗಂತ್ರು. ಬ್ಯಾಡತ್ತೆ ತಣ್ಣಗೆ ನಾನಂತರೂ ಇಲ್ಲಿ ಆರಾಮಿದ್ದೇವೆ ನೋಡು ನಾವು. ನನ್ನ ಗಂಡಗೆ ಬಂದಿತ್ತೇವ ಪ್ಯಾಟ್ಯಾಗ, ಅಲ್ಲಿ ಡ್ಯೂಟಿ ಬಂದಿತ್ತು. ಹಾಂ ಬಂದಿತ್ತು, ನಾವೇ ಬ್ಯಾಡತ್ತೆ ಕಳಿಸ್ಲಿಲ್ಲವ, ಸುಮ್ಮ ಇಲ್ಲೇ ಇರೋ ಕಡೆ ತಾಟ ಗದ್ದಿ ನೋಡ್ಕೋತ ಕಡೆ ಎದಕ್ಕೆ ಹೋತೀರಿ ಅಂತ ಹೇಳಂದು ನಮ್ಮ ಅತ್ತಿನೂ ಬ್ಯಾಡ ಅಂದಳು, ನಾನು ಬ್ಯಾಡ ಅಂತಂದು ಬಿಡಿಸ್ತೇವೆ ನೋಡು. ಇದಿಲ್ಲತ್ತಂದ್ರೆ ನಂದು ಬಾಳೆ ಅಲ್ಲಿ ಪ್ಯಾಟೆಗೆ ಇರ್ಬೇಕಾತಿತ್ತು. ಹಾಂ ಬ್ಯಾಡೇವ ತಾಯಿ, ಯಾಕೆ ಬೇಕು. ಆಯ್ತೇನು ಜಲ್ಜ ಎಲ್ಲ ಕೆಲಸ? ನಾವು ಏನೇ ಕೆಲಸ ಇದ್ರು ಬಿ ನಮ್ಗೆ ಅವ್ರಕ್ಕ ನೋಡ್ಬೇಕನ್ಸರ ಎಲ್ಲ ಬಿಟ್ಟು ಎಲ್ಲಿಂದಲೇ ಇಟ್ಟು ಬರ್ತೇವ. ನೀ ಹೊರೆ ಬದುಕು ಮಾಡ್ಕೋತಾ ಮಕ್ಕಳು ಮೊಮ್ಮಕ್ಕಳು ಅನ್ಕೋತಾ ಮನಿ ಬಿಟ್ಟು ಹೊರಗೆ ಬರಲ್ ಹೋಗಿದಿ. ಭಾರಿ ಐತವ ನಿಂದಂತ್ರು ಗೌರಕ್ಕ. ಸಿಟ್ಟಾಗಿದೇನು? ಏನು ಮಾಡ್ಲಿವ ತಾಯಿ, ಕೆಲಸ ಅಂತ ಆಡೇದೇನು? ಪೂಜೆ ಬೇರೆ ಇಲ್ಲವ. ಈಕಿ ನನ್ನ ಮಗಳು ಅಂತಂದ್ರೆ ಆಕಿ ಏನು ಮುಂಚೆ ನಿಂತನು ಮಾಡಿದ ಅಭ್ಯಾಸ ಇಲ್ಲ. ಆಕಿ ಈಗ ಯಾವಾಗ ಮಾಡಬೇಕು ಎಲ್ಲ ಅವೆರಡು ಮಕ್ಕಳಿಗೆ ಸವರ್ಸೋದ್ರಾಗೆ ಸಾಕಾಗಿರ್ತದೆ ನನ್ನ ಮಗಳಿಗೆ. ಆಕಿ ಎಲ್ಲಿ ಮಾಡ್ಬೇಕಿದೆಲ್ಲ, ಹಾಗಾಗಿ ಕೆಲಸ ಭಾಳ ಆಗ್ಯದ ಜಲ್ಜ, ಅದಕ್ಕೆ ಬರೋಕ್ಕಾಗಿಲ್ಲವ. ನೀ ಏನು ಸಿಟ್ಟಾಗ್ಬೇಡ ತಗೋ. ಆಯ್ತೇನು ಎಲ್ಲ ಕೆಲಸ? ಅಯ್ಯ ಸುಮ್ಮ ಅಂತ ತಗೋ, ನನಗೂ ತಿಳಿತದ ಕೆಲಸ ಎಲ್ಲ ಭಾಳ ಆಗ್ಯದ ಅಂತ ಹೇಳಿ ಗೊತ್ತು ನನಗೆ. ಅದಕ್ಕೆ ಮತ್ತೆ ಈಗಂತೂ ಆಗಲ್ಲೋಗ್ಯದ, ಸುಮ್ಮ ನಾನೇ ಹೋಗಿ ಬಂದ್ರೆ ಆಯ್ತು ಅಂತ ಹೇಳಿ ಬಂದವ. ಬಾ ಕೂಡ್ ಬಾ ನೋಡು ಗೌರಕ್ಕ, ನಿಮ್ಮ ಮನೆ ನಿನಗೆ ಕೂಡ್ ಬಾ ಅಲ್ಲಾಗತ್ತೀನಿ. ನೀವಿಬ್ರು ಗೆಳತಿಯರು ಮಾತಾಡ್ಕೋತ ಕೂಡ್ರವ, ನಾನು ಜರ ಹೋಗಿ ಆ, ನಿದ್ದೆ ಮಾಡ್ತೀನಿ. ಮತ್ತೀಗ ಇವು ನನ್ನ ಮಕ್ಕಳು ಬಂದು ಅಂತಂದ್ರೆ ನಾನು ನಿದ್ದೆ ಮಾಡಕ್ ಬಿಡಲ್ಲ, ಏನಿಲ್ಲ, ತಲೆ ತಿನ್ಕೋತ ಕೂಡ್ತಾವ. ಯಾಕವ ಸಿಟ್ಟದೇನು? ಮತ್ತು ನನ್ನ ಮಗಳು ಏನು ಕೆಲಸ ಮಾಡಲ್ಲ ಅಂದಿದ್ದಕ್ಕೆ? ಆ ಯಾಕೆ ಸಿಟ್ಟಾಗ್ಲಿವ? ನಾ ಏನು ಕೆಲಸ ಮಾಡಲ್ಲ. ಮತ್ತು ನೀ ಇದ್ದಿದ್ದೆ ಹೇಳಿದಿ, ಅದೇನು ಜಲ್ಜಕ್ಕಾಗೇನು ಗೊತ್ತಿಲ್ಲೇನು? ಎಲ್ಲ ಗೊತ್ತದ ನಾ ಮಾಡಲ್ಲ ಏನಿಲ್ಲ ಅಂಥೇಳಿ. ನಂಗೆ ಮುಂಚೆ ನಿಂತು ನೀ ಹಚ್ಚಿಲ್ಲ, ನಾ ಮಾಡಿಲ್ಲವ, ಅದ್ರಾಗ ಏನದ? ಅದೇನಿಲ್ಲ ತಗೋ. ನನಗೆ ಮುಂಜಾನೆ ನಿದ್ದೆ ಆಗಿಲ್ಲ, ಜರ ಜಲ್ದಿ ಎದ್ದಿದ, ಅದಕ್ಕೆ ನಿದ್ದೆ ಆಗಿಲ್ಲ, ಮಕ್ಕೋತೀನಿ ಅಂದ. ನಾ ಯಾಕೆ ಸಿಟ್ಟಲ್ಲಿ? ಏನು ಸಿಟ್ಟಾಗಿಲ್ಲ, ನೀವು ಮಾತಾಡ್ಕೋತ ಕೂಡ್ರಿ. ಹ್ಞೂ ಆಯ್ತು ತಗೋವ, ಹೋಗಿ ನಿದ್ದೆ ಮಾಡು. ಮತ್ತೆ ಖರೇನು ನಿನ್ನ ಮಕ್ಕಳು ಬಂದು ಅಂದ್ರೆ ಪಾಪ ನೀನು ನಿದ್ದೆ ಮಾಡಕ್ಕೆ ಬಿಡಲ್ಲ, ಏನಿಲ್ಲ. ಹೋಗಿ ಮಕ್ಕೋ ಹೋಗಿ. ಪ್ರಮೀಳಾ ಒಂದು ಜರ ಬದಲಿ ಆಗಿಲ್ಲ ನೋಡು ಗೌರಕ್ಕ. ಎಟ್ಟಳ ಅಟ್ಟಳ ಇರೋದ್ರಾಗಾಗ್ಲಿ ಮಾತಾಡೋದ್ರಾಗಾಗ್ಲಿ ಎಷ್ಟು ಚಂದ ಮಾತಾಡ್ದವಳು ನೋಡು. ಒಂದು ಜರ ಬದಲಿ ಆಗಿಲ್ಲ ನೋಡು. ಮೊದಲು ಎಷ್ಟು ಚಂದ ಅಕ್ಕ ಅಕ್ಕ ಅನ್ಕೋತ ಮಾತಾಡ್ತಿಳಲ್ಲ, ಹಾಗೆ ಮಾತಾಡ್ದವಳು ನೋಡು. ನನಗಂತೂ ಭಾಳ ಖುಷಿ ಐತಿವ. ನಾನು ಈಕಿ ಏನು ಈಗ ನಮಗೇನು ಲೆಕ್ಕಕ್ಕೆ ಇಟ್ಕೊಂಬಲ್ ಬಿಡುವ, ಈಕಿ ಪ್ಯಾಟೆಗೆ ಉಳಿದು ಬಂದಾಳ ಭಾಳ ದಿನ ಆಯಿತು, ಈಕಿಯಲ್ಲಿ ಈಗ ನಮಗೆ ಹಚ್ಕೋತಾಳ ಹೊಂದ್ಕೋತಾಳ ಅಂತ ಅನ್ಕೊಂಡಿದ್ದ. ಅಂದ್ರೆ ಭಾಳ ಚಂದವ, ಚಂದ ಮಾತಾಡ್ಸು. ನನಗಂತೂ ಭಾಳ ಖುಷಿ ಆಯ್ತು ನೋಡು ಗೌರಕ್ಕ. ಹಿಂಗೆ ಇರ್ಬೇಕು ಮನುಷ್ಯ, ಏನು ಬಂದ್ರೂ ಹ್ಯಾಂಗಾದ್ರೂ ಬದಲಿ ಆಗಬಾರ್ದು ನೋಡು. ನಮ್ಮವರು ತಮ್ಮವರು ಅನ್ನೋದು ಇಟ್ಕೋಬೇಕು ಮನುಷ್ಯ ಹಿಂಗೆ. ನಂಗೆ ಚಂದ ಅನಿಸ್ತವ ತಾಯಿ ನಿನ್ನ ಮಗಳದು ಗುಣ ನೋಡಿ. ಮನುಷ್ಯ ಹಿಂಗೆ ಇರ್ಬೇಕು ಜಲ್ಜ, ಒಂದು ನಾಲ್ಕು ಮಂದಿಗೆ ಹಚ್ಕೊಂಡು ಹೊಂದ್ಕೊಂಡು ಹೋಗಬೇಕು. ಬರೀ ನಾ ಆಯಿತು, ನಮ್ಮ ಕೆಲಸ ಆಯಿತು, ನನ್ನ ಮುಂದೆ ಯಾರು ನಾನೇ ಎಲ್ಲ ಅನ್ನಪ್ಲೆ ಇರಬಾರ್ದು ಮನುಷ್ಯಾಗ. ಅದು ಅಹಂಕಾರ ಕಡಿತನ ಇರಲ್ಲ. ನಾವು ಹೆಂಗಿದ್ದೀವಿ ಹ್ಯಾಂಗಿಲ್ಲ ಅನ್ನೋದೇ ನಮಗೆ ಲೆಕ್ಕಕ್ಕೆ ಬರ್ತದೆ ಗೊತ್ತೇನು. ಮನುಷ್ಯ ಮನುಷ್ಯ ಎಷ್ಟು ರೊಕ್ಕದವನ ಅದು ಲೆಕ್ಕಕ್ಕೆ ಬರಲ್ಲ. ಮನುಷ್ಯ ನಾಲ್ಕು ಮಂದಿ ಸಂಗಟ ಹೆಂಗೆ ಇರ್ತೇವಲ್ಲ ಅದೇ ಲೆಕ್ಕಕ್ಕೆ ಬರ್ತದ. ಮತ್ತು ಅದಕ್ಕೆ ಅದ್ರಾಗ ಒಂದು ಚಂದಳ ನೋಡವ, ಏನು ಅನ್ಸ್ಕೊಂಬಪ್ಲೆ ಇಲ್ಲ ಏನಿಲ್ಲ ಯಾರ ಕೈಲಿಂತ, ಎಲ್ಲರಿಗೆ ಚಲೋ ಮಾತಾಡಿಸ್ತಾಳೆ, ಹಾಗೇನಿಲ್ಲ. ಮತ್ತು ಪೂಜೆ ಯಾವಾಗ ಬರ್ತಾಳಂತ? ಏನು ಅಲ್ಲೇ ಇರ್ತಾಳಂತ ಏನು? ಮತ್ತು ಬರ್ತಾಳ ಇಲ್ಲಿ ಇಲ್ಲಿಗೆ? ಇಲ್ಲ ಇಲ್ಲ ಬರ್ತಾಳ, ಫೋನ್ ಹಚ್ಚಳು, ಬರ್ರಿ ಅತ್ತಿಯರೇ ಮತ್ತು ಕರ್ಕೊಂಡು ಹೋಗ್ಲಿಕ್ಕೆ ಬರ್ರಿ ಅಂತಂದಳು. ಯಾಕೇನವ ಅಲ್ಲಿ ಏನು ಅವ್ರ ಅತ್ತಿಗೆಗಿನ ಏನು ಅಂದಾಳೋ ಏನು ಸುದ್ದೇನೋ ಗೊತ್ತಿಲ್ಲ. ಯಾಕೇನು ಭಾಳ ಒಂಥರ ಬೇಜಾರು ಮಾಡ್ಕೊಂಡಂಗೆ ಮಾತಾಡ್ಲಾಕತ್ತಿಳು. ಗೊತ್ತಾಯ್ತು ನನಗೆ ಆಕಿ ಮಾತಾಡೋದು ನೋಡೇ ಜರ ಗೊತ್ತಾಯ್ತು. ಖರೆ ಇಲ್ಲಿ ಬಂದು ಕೇಳ್ತಾರ ಆಯ್ತತ್ತೇಳಿ ನಾನು ಸುಮ್ಕೋತ ಮತ್ತೆ ಅಲ್ಲಿ ಫೋನಾಗ ಕೇಳ್ಕೊತ ಕೂಡ್ಲತ್ತ ಹೇಳಿ. ಅವ್ರ ಅತ್ತಿಗೆ ಚಂದಿಲ್ಲೇವ, ಅವ್ರ ಅತ್ತಿಗೆ ಮೊದಲೆಲ್ಲ ಚಂದ ಇದ್ದಿಳಕಿ. ಆಕಿ ಇತ್ತೀಚಿಗೆ ಏನು ಮಾಡ್ಲಾಕತ್ತಿಳತ್ತ, ಜರ ಯಾಸಿ ಯಾಸಿ ಬೈಯೋದು ಮಾಡೋದು ಕಿರಿಕಿರಿ ಮಾಡೋದು ಮಾಡ್ಲಾಕತ್ತಿಳಂತ. ಮೊನ್ನ ಅವರು ಬೀಗ್ತಾರ ಬಂದಾಗ ನನಗೂ ಗೊತ್ತಾಯ್ತು, ಅವರು ಮಾತಾಡೋದ್ರ ಮೇಲೆ ತಿಳಿತು. ಅದಕ್ಕೆ ಹಂಗೆ ಮಾಡ್ಲಾಕತ್ತಾಳಂತಕಿ. ಅದಕ್ಕೆ ಈಕಿ ಕಾಲು ನಿಂದ್ರಲಕ್ಕಿಲ್ಲ ಅಲ್ಲಿ. ಅದಕ್ಕೆ ಬರ್ರಿ ಅತ್ತಿ ಮತ್ತು ಕರ್ಕೊಂಡು ಹೋಗ್ಲಿಕ್ಕೆ ಬರ್ರಿ ಬರ್ತೀನಿ ಅಂತ ಹೇಳಿ ಅಂದಳು. ಮತ್ತು ಕರ್ಕೊಂಡು ಬರ್ತೇವೆ ಕರ್ಕೊಂಡು ಬರ್ತೇವೆ ಇರಿಗೆ ಹೇಳ್ತೀನಿ ಅವ್ರ ಮಾವಾಗ. ಅವ್ರ ಮಾವ ಹೋಗೋ ದಿನ ಒಂದಿನ ಪೈಲೆ ಹೇಳು, ಕಾರ್ ಮಾಡಿ ಕರ್ಕೊಂಡು ಬಂದ್ರೆ ಆಯಿತು, ಬಸ್ಸಿಗೆ ಅದು ಕರ್ಕೊಂಡು ಬರೋದು ಬ್ಯಾಡ ಅಂತಂದಾರ. ಕರ್ಕೊಂಡು ಬರ್ತೇವ. ಹ್ಞೂ ನಮಗೂ ಕೀರ್ತುಳು ಅಂದ್ರೆ ಮನ್ಯಾಗ ಒಂಥರ ಚಂದ ಅನ್ನಿಸ್ತದ ನನಗೂ. ಮೊದಲ ನಾನು ಅವ್ರ ಅತ್ತಿಗೆ ಈಗ ಹೆಂಗೆ ಕಿರಿಕಿರಿ ಕಿರಿಕಿರಿ ಮಾಡ್ಲಾಕತ್ತಾಳಲ್ಲ, ಅದ್ರಕ್ಕೆ ಹೆಚ್ಚಿಗೆ ಮಾಡ್ತಿದ್ದ. ಈಗ ನೋಡು ನನಗೂ ಬುದ್ಧಿ ಬಂದಿಲ್ಲ. ಮತ್ತು ಹಾಗೆ ಅವ್ರ ಅತ್ತಿಗೆಮ್ಮ ಇವತ್ತಿಲ್ಲ ನಾಳೆಗೆ ಆಕಿನೂ ಚಲೋ ಆತಾಳ, ಬದಲಿ ಆತಾಳ, ನೋಡ್ಬೇಕು. ಹ್ಞೂ ಹ್ಞೂ ತಿಳಿತು ತಗೋ ಅವ್ರ ಅತ್ತಿಗೆ ಮಗ. ನೀನಂತ ನೀನೇ ಬದಲಿ ಆಗಿದಿ, ನೀ ಅಂತ ಆಡೆ ಕಾಟ ಕೊಟ್ಟಿದ್ಯಾ ನಿನ್ನ ಸಸಿಗೆ, ನೀನೇ ಬದಲಿ ಆಗಿದಿ, ಇಟ್ಟು ಚಂದಾಗಿದಿ, ಮಗಳಕಿನ ಹೆಚ್ಚಿಗೆ ನೋಡ್ಕೊಳಕತ್ತಿದಿ. ಮತ್ತು ಅವ್ರ ಅತ್ತಿಗೆಮ್ಮ ಅಕ್ಕಿ ಬದಲಿ ಆಗ್ಲಾರ್ದೆ ಇರ್ತಾಳೇನು? ಆ ಪೂಜನ್ ಗುಣನೇ ಅಂತದ ತಗೋ. ನಿನ್ನಂತಕ್ಕಿಗೆ ಬದಲಾಯಿಸ್ಯಾಳಂತ ಇನ್ನು ಅವ್ರ ಅತ್ತಿಗೆಮ್ಮಗೆ ಬದಲಾಯಿಸ್ಲಿಕ್ಕಾಗಲ್ಲೇನು ಆಕಿನ ಕೈಲಿಂತ? ಆಕಿ ಇರೋದು ಆಕಿನ ನಡಿ ನುಡಿ ಎಲ್ಲ ನೋಡಿ ಇವತ್ತಿಲ್ಲ ನಾಳೆಗೆ ಅವ್ರ ಅತ್ತಿಗೆ ಮಗು ಬುದ್ಧಿ ಬರ್ತದ ತಗೋ. ಆಕಿನೂ ಬದಲಿ ಆಯ್ತಾ. ಎಲ್ಲಕ್ಕ ಒಂದು ಟೈಮ್ ಅಂತ ಇರ್ತದ ಗೌರಕ್ಕ. ಆ ಟೈಮ್ ಕೆಟ್ಟದ್ನು ಇರ್ತದ, ಒಳ್ಳೇದು ಇರ್ತದ. ಈಗ ಆಕಿಗೆ ಕೆಟ್ಟದ್ ಹತ್ತದ ಟೈಮ ಅವ್ರ ಅತ್ತಿಗೆ ಮುಂದು, ಅದಕ್ಕೆ ಹಂಗೆ ಮಾಡ್ಲಾಗತ್ತ. ನಾಳೆಗೆ ಆಕಿಗೂ ಬುದ್ಧಿ ಬಂತಂದ್ರೆ ಆಕಿನೂ ಸುಧಾರಿಸ್ತಾಳ. ಕಾಯ್ಬೇಕು ನೋಡಿ, ಮತ್ತೇನಿಲ್ಲ ಮನುಷ್ಯ. ಪೂಜನ್ ಬಲಿ ತಿಳುವಳಿಕೆ ಭಾಳ ಅದ ಜಲ್ಜ, ತಿಳುವಳಿಕೆ ಭಾಳ ಅದ ಹುಡುಗಿ ಬಲಿ. ಆಯ್ತು, ತಾಳ್ಮೆ ಶಕ್ತಿ ಭಾಳ ಅದ ಆಕಿಗೆ. ಅದೊಂದು ದೇವ್ರಕ್ಕಿ ಭಾಳ ಅಂದ್ರೆ ಭಾಳ ಚಂದ ಕೊಟ್ಟಾನ. ಇದ್ದಿಲ್ಲ ಅಂತಂದ್ರ ನಾ ಕೊಡೋ ಕಾಟಕ ಯಾವತ್ತೋ ಆಕಿ ನನ್ನ ಮಗ ಇದ್ದಾಗೆ ಅವನ ಮುಂದೆ ಹೇಳಿ ಮನೆ ಬ್ಯಾರೆ ಮಾಡ್ಕೊಂಡು ಹೋದ್ರ ಬರ್ತಿತ್ತು. ಹಂಗೆ ಮಾಡೇ ಇಲ್ಲ ಹುಡುಗಿ. ನಾ ಎಷ್ಟು ಕಾಟ ಕೊಟ್ರು ಆಕಿ ಸಹಿಸ್ಕೊಂಡು ಮತ್ತು ಅತ್ತೀರಿ ಮಾವರಿ ಅನ್ಕೋತ ನಮಗೆ ತಂದೆ ತಾಯಿಕಿನ ಹೆಚ್ಚಿಗೆ ನೋಡ್ಕೊಂಡವಳು ನೋಡಕಿ. ಅವಾಗಾದ್ರೆ ಅಷ್ಟೇ, ಈಗಾದ್ರೆ ಅಷ್ಟೇ. ತಾಳ್ಮೆ ಶಕ್ತಿ ತಿಳುವಳಿಕೆ ಮನುಷ್ಯಗೆ ಯಾರ ಬಲ್ಲಿ ಇರ್ತದಲ್ಲ ಅವರು ಜೀವನದಾಗ ಭಾಳ ಅಂದ್ರೆ ಭಾಳ ಚಂದ ಇರ್ತಾರಂತ ಸುಳ್ಳಲ್ಲ. ಕಷ್ಟ ಆತದಿಲ್ಲ ಅಂತಿಲ್ಲ, ಅದ್ರ ಕಡೆಗೆ ಒಂದೇ ಒಂದಿನ ಅವ್ರಿಗೆ ಜೀವನ ಬಂಗಾರ ಆಗ್ಬಿಡ್ತದ. ಕಾಯ್ಬೇಕು ನೋಡು ಮನುಷ್ಯ. ಮತ್ತ ಏನು ಅಡ್ಗೆ ಮಾಡಿದವ ಇವತ್ತ? ಏನು ಸ್ಪೆಷಲ್ ಮಾಡಿದಿ? ಏನು ಸ್ಪೆಷಲ್ ಇಲ್ಲ ನೋಡು ಗೌರಕ್ಕ, ಇವತ್ತು ಜರ ಹೇಳಕ್ ಹೊತ್ತಾಗಿತ್ತ, ಮತ್ತೆ ಇವ್ರಿಗೆ ತಡ ಆತದ ಅಂತ ಹೇಳಿ ಅದಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡಿ ಡಬ್ಬಿ ಮಾಡಿ ಕಳಿಸ್ದವ. ನಮ್ಮ ಅತ್ತಿ ಅಂತಾಳ, ಮತ್ತು ನನ್ನ ಮಗನಿಗೆ ಬರೀ ನಾಷ್ಟ ಮೇಲೆ ಇಟ್ಟಿದಿ, ನನಗಂತೂ ಉಪವಾಸ ಹಾಕಕ್ಕೆ ಹೋಗ್ಬೇಡವ ಇವತ್ತ, ನನಗೆ ನಾಷ್ಟ ಪಿಷ್ಟ ಬಗ್ಗೆ ಇರಲ್ಲ, ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡು ಅಂತಂದಳು. ಮತ್ತೆ ಆಕಿಗೆ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡ್ದ, ಇಟ್ಟು ಮೆಂತ್ಯ ಪಲ್ಯ ಮಾಡ್ದ. ಆಯಿತು, ಮತ್ತು ಜರ ಹಸಿಮೆಣ್ಸಿನ್ಕಾಯಿ ಖಾರ ಕುಟ್ಟೆವ ಅಂತಂದಳು. ಮತ್ತು ಒಂದಿಟ್ಟು ಬೆಳ್ಳುಳ್ಳಿ ಆಯ್ತು, ಹಸಿಮೆಣ್ಸಿನ್ಕಾಯಿ ಜೀರಿಗೆ ಉಪ್ಪ ಎಲ್ಲ ಹಾಕಿಬಿಟ್ಟು ಅದಿಟ್ಟು ಖಾರ ಕುಟ್ಟು ಕೊಟ್ಟ. ಅಕ್ಕಿಗೆ ಮಿಕ್ಸರ್ನಾಗ ಕುಟ್ಟಿದ ಖಾರ ಹೋಗಲ್ಲಿವ, ಆಕಿಗೆ ಮತ್ತು ಒಳ್ಳೆ ಕುಟ್ಟಿದೇ ಬೇಕಂತ. ಮತ್ತು ಅದಿಟ್ಟು ಮಾಡ್ದ, ಒಂದಿಟ್ಟು ಅಗಸಿ ಪುಡಿ ಇಟ್ಟು ಮಾಡ್ಕೊಂಡೆ. ಆಯಿತು, ಎಲ್ಲ ಚಟ್ನಿ ಪುಡಿ ಮೆಂತಿ ಪಲ್ಯ ಒಂದು ನಾಲ್ಕು ಬಿಸಿ ರೊಟ್ಟಿ ಜಡ್ದು ಜಡ್ತಾಗ ಜಡ್ದು ಆಯಿತು. ಬಾಜು ಮನಿ ಆಕಿ ಯಾರೇವ, ಆಕಿನ ಹೆಸರೇ ಬರಲ್ಲ ಆಕಿಂದು, ಏನೇವ ಆಕಿನ ಹೆಸರು, ಗುಂಡಜ್ಜಿ. ಹ್ಞೂ, ಗುಂಡಜ್ಜಿ ಬಲ್ಲಿ ಹೋಗಿ ಬರ್ತೀನಿ ಅಂತಂದಳು. ನಾನು ಇಲ್ಲಿ ಗೌರಕ್ಕನ ಮನೆಗೆ ಹೋಗಿ ಬರ್ತೀನಿ ಅತ್ತಿ, ನನಗೂ ಭಾಳ ದಿನ ಆಯ್ತು ಬೇಸರ ಹೊಂಟದ, ಹೋಗಿ ಬರ್ತೀನಿ ಅಂತಂದು ಅದಕ್ಕೆ ಶಾವಿಗೆ ಉಪ್ಪಿಟ್ಟು ತಿಂದು ಈ ಕಡೆ ಬಂದು ನೋಡು ಮನೆ ಬಾಗಿಲು ಹಾಕೊಂಡು ಏನು ಮಾಡ್ತಿ, ನನಗಂತೂ ಸಾಕು ಸಾಕು ಮಾಡಿರ್ತಾಳ ನಮ್ಮ ಅತ್ತಿ. ನೀ ಏನು ಮಾಡಿದಿ? ನೀ ಏನಾರ ಏನೋ ಫೇಶಿಯಲ್ ಮಾಡ್ತಿರ್ತವ, ಮೊಮ್ಮಕ್ಕಳರ ಮಗಳು ಬಂದಾಳ, ನೀ ಫೇಶಿಯಲ್ ಮಾಡಿರ್ತಿ. ಅಲ್ಲಿಂದ ಫೇಶಿಯಲ್ ಮಾಡ್ಕೋದ್ ಕೂಡಲೇ ವ ಜಲ್ಜ, ಫೇಶಿಯಲ್ ಮಾಡೋಕೆ ಟೈಮ್ ಬೇಕಲ್ಲ. ಇಂಥ ಮನೆ ಸಂಭಾಳಿಸ್ಕೊಂಡು ಹೋಗೋದ್ರ ಸಾಕಲಾಗತ್ತದ. ಕೆಲ್ಸಕ್ಕೆ ಇಟ್ಕೋಬೇಕಂತಂದ್ರೆ ಒಬ್ಬರು ಬರುವಲ್ರವ, ಏನು ಮಾಡಬೇಕು, ಸಾಕಲಾಗತ್ತದ ನನಗಂತರೂ. ಉಪ್ಪಿಟ್ಟು ಮಾಡಿದ, ಉಪ್ಪಿಟ್ಟ ಮತ್ತು ಚಹಾ ಮಾಡಿಕೊಟ್ಟ. ಇವ್ರು ತಿಂದು ಹೊಲಕ್ಕೆ ಹೋದರು. ಮಕ್ಕಳಂದ್ರೆ ನಾವು ಉಪ್ಪಿಟ್ಟು ತಿನ್ನಲ್ಲ ಅಜ್ಜಿ ಅಂದರು. ಮತ್ತು ಅವಕ್ಕೆ ಇಟ್ಟು ಚಹಾ ಬಿರೇಡಿದೀವು, ಬಿರೇಡ ಕೊಟ್ಟ ತಿಂದು ಹೋದವು. ಆಯ್ತು, ನಾನು ನನ್ನ ಮಗಳು ಇಟ್ಟು ಉಪ್ಪಿಟ್ಟು ತಿಂದು ಅವಿಸ ಭಾಂಡೆ ಇದ್ದೀವಿ, ಭಾಂಡೆ ತೊಳೆದು ಹೀಗೆ ಕುಂತಿ ನೋಡುವ ಶಿವ ಅಂತ. ಅದಕ್ಕೆ ಈಗ ಇನ್ನೊಂದು ಎರಡು ದಿನ ಬಿಟ್ಟು ಪೂಜೆಗೆ ಇಟ್ಟು ಕರ್ಕೊಂಡು ಬರ್ತೇವೆ. ಆಕಿ ಏನು ಒಂದು ಕೆಲಸ ಹಚ್ಚಲ್ ಬಿಡು ಅಂದ್ರೆ ಈಗ ಪಾಪ ಆಕಿಗೆ ನಾವು ಕೆಲಸ ಪಿಲ್ಸ ಏನು ಹಚ್ಚಲ್ಲಿವ ತಾಯಿ, ಕೂಡಿಸ್ ಮಾಡ್ತೀನಿ ಆ ಕಡೆ, ನನ್ನ ಕೈಲಿ ಏಟ್ ಆತದ ಆಟ.
ಹ್ಞೂ, ಹಾಗೆ ಮಾಡ್ಗವ್ರಕ್ಕ. ಪಾಪ ಸಣ್ಣ ವಯಸ್ಸಿನಾಗ ಹುಡುಗಿ ಭಾಳ ಕಷ್ಟ ಕಂಡಳುವ. ಏನೇ ಅಲ್ಲಿ ಪಾಪ ಚಂದ ನೋಡ್ಕೊರ್ ಪಾಪಕಿ. ಆ, ಇದು ವಾ, ನಾ ಹೋಗ್ತೀನವಾಗ ಅವ್ರಕ್ಕ. ಅದು ನಮ್ಮ ಅತ್ತಿ ಹೋಗಿ ಕುಂತದ ಅಂದ್ರೆ ಜಲ್ದಿ ಬರಲ್ಲ ಬಿಡಲ್ಲ. ಮತ್ತು ಕಡೆ ಮನೆ ಕಡೆಗೆ ಯಾರು ಇಲ್ದಂಗೆ ಆಗ್ತದ, ಎಟತನ ಅಂತ ಬಾಗಲ್ ಹಾಕೊಂಡು ಇರಬೇಕು. ಬೇಡವ, ನಾ ಹೋಗ್ತೀನಿ, ಮತ್ತೆ ಯಾವಾಗಾರ ಬರ್ತೀನಿ ತಗೋ. ಆ, ಹೋಗ್ತೀನಿ, ಹೇಳ ಪ್ರಮೀಳ. ಮತ್ತು ಬಾನು ಆಕಿಗೆ ನಮ್ಮ ಮನೆ ಕಡೆಗೆ ಒಟ್ಟು ಬರಲ್ಲ ಆಕಿ ಅಂತೂ ಮನೆ ಹಾಗೆ ಇರ್ತಾಳ. ಈಗ ಬೈದೀನಿ, ಈಗ ಬರ್ಬೇಕು ನೋಡತ್ತಳಿ. ಹ್ಞೂ ಅಂದ, ನಾ ಹೋಗ್ತೀನಿ ತಗೋ. ಪ್ಲೀಸ್ ಪ್ಲೀಸ್, ಈ ಕತೆ ನೋಡಿ ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಒಂದು ಲೈಕ್ ಕೊಡ್ರಿ. ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ಲಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆದಷ್ಟು ಸಪೋರ್ಟ್ ಮಾಡ್ರಿ. ನಿಮ್ಮ ಫ್ರೆಂಡ್ಸ್ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡೋದು ಮರಿಬೇಡ್ರಿ. ನೀವು ಆದಷ್ಟು ಹೆಚ್ಚಿಗೆ ಸಪೋರ್ಟ್ ಮಾಡಿದ್ರಂದ್ರೆ ನನಗೆ ಕತಿ ಮಾಡಿ ಹಾಕ್ಲಿಕ್ಕೆ ಇಂಟ್ರೆಸ್ಟ್ ಬರ್ತದ್ರಿ. ಆ, ನಾನು ಕರೆಕ್ಟ್ ಟೈಮಿಗೆ ಕತಿ ಮಾಡಿ ಹಾಕ್ಲಿಕ್ಕೆ ಆಗವಲ್ದ್ರಿ. ಯಾಕಂತಂದ್ರೆ ಆ, ಸ್ವಲ್ಪ ಕೆಲಸನೇ ಭಾಳ ಆಗ್ಬಿಟ್ಟದ್ರಿ. ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಕತಿ ಹಾಕ್ಲಕತ್ತೀನಿ. ಯಾರು ಏನು ಅನ್ಕೋಬೇಡ್ರಿ. ಆದಷ್ಟು ಆ, ದಿನಾಲು ಕತಿ ಮಾಡಿ ಹಾಕ್ಲಕ್ಕ ಪ್ರಯತ್ನ ಪಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿದಷ್ಟು ನನಗೆ ಖುಷಿ ಆಗ್ತದ. ದಯವಿಟ್ಟು ಸಪೋರ್ಟ್ ಮಾಡಿರಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಕೇಳ್ಕೊತೀನಿ ರೀ. ಕತಿ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. Thank you for watching.